Welcome back to our another vlog. Steel Bird ಕಂಪ್ನಿಯಲ್ಲಿ S B twenty ಅಂತ ಒಂದು ಹೆಲ್ಮೆಟ್ ಇದೆ. ಆ helmet review ಮಾಡೋಣ ಅಂತ ಈ ವಿಡಿಯೋದಲ್ಲಿ. ಇದು ಹೆಲ್ಮೆಟ್ ಬಂದು ಸಿಕ್ಕಾಪಟ್ಟೆ ವೈರಲ್, ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಮತ್ತು ಎಲ್ಲ ಕಡೆ ನೋಡಿರ್ತೀರ. ಇದು steel bird S B twenty ಅಂತ. ಇದು ಸ್ವಲ್ಪ ಸೇಫ್ಟಿ ಕಡಿಮೆ ಇದೆ, ಸೇಫ್ಟಿ ಅಷ್ಟಕ್ಕಷ್ಟೇ, ಬಟ್ ಲುಕ್ ವೈಸು ಬೆಟರ್. ಈ ಪ್ರೈಸಲ್ಲಿ, ಈ ಪ್ರೈಸ್ ರೇಂಜ್ಗೆ ಸಾವಿರದ ಏಳ್ನೂರ ಐವತ್ತೆನೋ ಬೀಳುತ್ತೆ ಆನ್ಲೈನಲ್ಲಾದರೆ. ಆಫ್ಲೈನಲ್ಲಿ ನಿಮಗೆ ಸ್ವಲ್ಪ ಜಾಸ್ತಿ ಬೀಳ್ಬೋದು ಅನಿಸುತ್ತೆ. ಆನ್ಲೈನಲ್ಲಿ ಯಾಕೆ ಬುಕ್ ಮಾಡಿಲ್ಲ ಅಂದರೆ, ಆನ್ಲೈನಲ್ಲಿ ಬುಕ್ ಮಾಡಿದ್ರೆ ಯಾವ್ದಾದ್ರು ಡ್ಯಾಮೇಜ್ ಪೀಸ್ ಬಂದರೂ ಬರ್ಬೋದು ಅನ್ನೋ ಥರ ಇರುತ್ತೆ. ಅದಕ್ಕೋಸ್ಕರ ಆಫ್ಲೈನಲ್ಲೇ ತೊಗೊಂಡಿದ್ದೀನಿ ಇವತ್ತು. ಫೈನಲ್ ಆಗಿ ಹೆಲ್ಮೆಟ್ ಇದೆ ನಿಮ್ಮ ಮುಂದೆ. ಸೈಜಲ್ಲಿ ಮಾತ್ರ ಇದು ಹೆವಿ ದಪ್ಪ ಇದೆ, ನೋಡ್ತಾ ಇರ್ಬೋದು ನೀವು. ಡಿಸೈನ್ ಮಾತ್ರ ಅಲ್ಟಿ ಇದೆ. ನೋಡೋಣ, ಇದಾದಮೇಲೆ ಒಂದು ಸಿನಿಮ್ಯಾಟಿಕ್ ಕ್ಲಿಪ್ ಹಾಕ್ತೀನಿ, ಅದರಲ್ಲಿ ನೋಡ್ಕೊಳ್ಳಿ. ಇವಾಗ ಫೀಚರ್ ಬಗ್ಗೆ ಹೇಳ್ತೀನಿ. ಇದರಲ್ಲಿ ಇದು ವೈಟ್ ವೈಸರ್ ಕೊಟ್ಟಿದ್ರು ಮುಂಚೆ, ವೈಟ್ ವೈಸರ್ ತೆಗೆದು ಇದು ಬ್ಲ್ಯಾಕ್ ವೈಸರ್ ಹಾಕಿದ್ದೀನಿ. ವೈಟ್ ವೈಸರ್ ತೋರಿಸ್ತೀನಿ ನಿಮಗೆ. ಹ್ಞೂ ಇದೇ ವೈಟ್ ವೈಸರ್, ಕ್ಲಿಯರ್ ಆಗಿರುತ್ತೆ. ರೋಡ್ ವ್ಯೂ ಎಲ್ಲ ಸೂಪರ್ ಆಗಿ ಕಾಣುತ್ತೆ, ನೀಟಾಗಿ ಕ್ಲಿಯರ್ ಆಗಿರುತ್ತೆ. ಮತ್ತು ಇದು ಒಂದು ಆಕ್ಸೆಸರಿ. ಆಕ್ಸೆಸರಿ ಅಂದರೆ ಇದು ಜಸ್ಟ್ ನೀವು ತಲೆಗೆ ಈ ಥರ ಹಾಕ್ಕೊಂಡ್ರೆ ಕೂದಲು ನಿಮಗೆ ಅಡ್ಡ ಬರಲ್ಲ ಅಂತ. ರೈಡಿಂಗ್ ಮೂಮೆಂಟಲ್ಲಿ ಕೂದಲು ನಿಮಗೆ ಅಡ್ಡ ಬರಲ್ಲ, ಕಣ್ಣಲ್ಲಿ ಬೀಳಲ್ಲ ಅಂತ. ಚೆನ್ನಾಗಿದೆ ಫೀಚರ್. ಓಕೆ, ನೆಕ್ಸ್ಟು ಈ ಹೆಲ್ಮೆಟಲ್ಲಿ ಈ ವೈಸರ್ನ ಓಪನ್ ಮಾಡಬೇಕಂದ್ರೆ ಈ ಥರ ಓಪನ್ ಮಾಡಿದ್ರೆ ಇದು ನಾರ್ಮಲ್ ವ್ಯೂ. ಓಕೆ, ಇದ್ರ ಒಳಗಡೆ ಇನ್ನೊಂದು ಕೊಟ್ಟಿದ್ದಾರೆ. ಇದು ಇದನ್ನು ನೀವು ಡೌನ್ ಮಾಡಿದ್ರೆ ಇದರಲ್ಲೂ ಒಂದು ವೈಸರ್ ಬರುತ್ತೆ. ಇದನ್ನು ರಿಮೂವ್ ಮಾಡಿದ್ರೆ ಇದು ಬಿಸಿಲು ಬೀಳೋ ಮೂಮೆಂಟಲ್ಲಿ ಅಷ್ಟು ಬಿಸಿಲು ಬೀಳಲ್ಲ, ಕೂಲಿಂಗ್ ಗ್ಲಾಸ್ ಥರ ಇರುತ್ತೆ, ಚೆನ್ನಾಗಿರುತ್ತೆ ಇದು. ನೆಕ್ಸ್ಟು ಇನ್ನೊಂದು ಬೆಸ್ಟ್ ಫೀಚರ್ ಏನಂದರೆ ಹಾಫ್ ಹೆಲ್ಮೆಟ್ ಆಗಿ ಕೂಡ ಯೂಸ್ ಮಾಡ್ಬೋದು ಇದನ್ನ. ಈ ಥರ ಹಾಫ್ ಹೆಲ್ಮೆಟ್ ಆಗಿ ಕೂಡ ಯೂಸ್ ಮಾಡ್ಬೋದು. ಹೆಲ್ಮೆಟ್ ಅಂತೂ ಸೈಜಲ್ಲಿ ಹೆವಿ ಇದೆ. ಇದನ್ನು ವೇರ್ ಮಾಡಿ ಬೇಕಾದರೆ ಒಂದ್ಸಲ ತೋರಿಸ್ತೀನಿ ನೋಡಿ. ಏನೋ ಒಂಥರ ಹೆವಿ ಅನಿಸುತ್ತೆ ಇದು ಹೆಲ್ಮೆಟು, ಬಟ್ ಅದನ್ನು ಓಕೆ, ನೀಟಾಗಿ ಫಿಟ್ ಆಗುತ್ತೆ. ಒಳಗಡೆ ಕುಷನ್ ಕೂಡ ಅಷ್ಟೇ ಸ್ಮೂತ್ ಆಗಿದೆ. ಒಳಗಡೆ ಕುಷನ್ ನೋಡ್ಬೋದು, ಇದು ಸ್ವಲ್ಪ ಎಕ್ಸ್ಪೆಂಡ್ ಆಗುತ್ತೆ ಈ ಥರ ಸ್ಮೂತಾಗಿ ಸಾಫ್ಟ್ ಆಗಿದೆ. ಹಾಕಿದ್ರೆ ಹಾಕಿದ್ದೀವಿ ಅಂತಲೇ ಫೀಲ್ ಆಗಲ್ಲ, ಅಷ್ಟು ಸ್ಮೂತ್ ಆಗಿರುತ್ತೆ. ಇದು ಡಿಸೈನು ಅಷ್ಟೇ, ಏರ್ ವೆಂಟಿಲೇಷನ್ಗೋಸ್ಕರ ಡಿಸೈನ್ ಮಾಡಿರೋದು, ಇದು ಚೆನ್ನಾಗಿದೆ.
ಏರ್ ಇಲ್ಲಿ ಪಾಸ್ ಆದರೆ ಅದು ಇಲ್ಲಿ ಏರ್ ಔಟ್ ಆಗೋ ಥರ ಚೆನ್ನಾಗಿದೆ ಸಿಸ್ಟಮ್. ನನಗಂತೂ ಈ ಹೆಲ್ಮೆಟ್ ತುಂಬಾ ಇಷ್ಟ ಆಯಿತು. ನೋಡೋಣ ನೆಕ್ಸ್ಟ್ ಲಾಗ್ ಮಾಡಬೇಕಾದ್ರೆ ಈ ಹೆಲ್ಮೆಟಲ್ಲಿ ಕ್ಯಾಮ್ರಾ ಮೌಂಟ್ ಮಾಡೋಕ್ಕೆ ಇಲ್ಲಿ ಒಂದು ಚಿನ್ ಮೌಂಟ್ ಬರುತ್ತೆ. ಆ ಚಿನ್ ಮೌಂಟ್ ಹಾಕಿದ ಮೇಲೆ ಜೆ ಮೌಂಟ್ ಹಾಕಿದ್ರೆ ವ್ಯೂ ಕ್ಲಿಯರಾಗಿ ಬರುತ್ತೆ. ಅದಕ್ಕೋಸ್ಕರ ತಗೊಂಡಿದ್ದೀನಿ, ನೋಡೋಣ ಇನ್ನು. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಎಲ್ಲ ಮಾಡಿ. ಹೆಲ್ಮೆಟ್ ಅಂತೂ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.